ನಮಸ್ಕಾರ. ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂತ ನಿಮ್ಮ ಮುಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ Video ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ ಒಂದು Supreme Court Judgment. ನಿಮಗೆಲ್ಲ ಗೊತ್ತಿದೆ, ಯಾವುದೇ ಜಡ್ಜ್ಮೆಂಟು ಡಿಕ್ರಿ ನಿಮ್ಮ ಪರವಾಗಿ ಆದರೆ ಅದನ್ನು ಜಾರಿಗೆ ತರೋದಕ್ಕೆ, ಅಂದರೆ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಹನ್ನೆರಡು ವರ್ಷ ಟೈಮ್ ಇರುತ್ತೆ. ಇದು ಕಾಲಮಿತಿ, ಆಯಿತಾ? ಒಂದು. ಮತ್ತು ನೀವು ಆ ಒಂದು ಜಡ್ಜ್ಮೆಂಟು ಡಿಕ್ರಿನ ಜಾರಿಗೆ ತರಬೇಕು ಅಂತ ಎಕ್ಸಿಕ್ಯೂಷನ್ ಪಿಟಿಷನ್ ಹಾಕಿದರೆ, ಅಂದರೆ ಅಮಲ್ ಜಾರಿ ಅರ್ಜಿ ಹಾಕಿದರೆ, ಆದ ತಕ್ಷಣ ಅಂದರೆ ಎರಡು ವರ್ಷಗಳ ಒಳಗೆ ಹಾಕಿದರೆ, ಆ ಡಿಕ್ರಿ ಆದ ಎರಡು ವರ್ಷಗಳ ಒಳಗೆ ಹಾಕಿದರೆ ಎದುರುಗಡೆ ಪಾರ್ಟಿಗೆ ನೋಟಿಸ್ ಹೋಗಬೇಕಾದ್ದಿಲ್ಲ. ಡೈರೆಕ್ಟಾಗಿ ಯಾವ್ದಾರ ನೇರವಾಗಿ ಅವರ ಅರೆಸ್ಟ್ ನೋಟಿಸು, ಅಟ್ಯಾಚ್ಮೆಂಟು, ಅಂದರೆ ಅವರ ಆಸ್ತಿನ ಜಪ್ತಿ ಮಾಡ್ತಕ್ಕಂಥ ನೋಟಿಸು ಅಥವಾ ಜಪ್ತಿ ಜಪ್ತಿ ಮಾಡ್ತಕ್ಕಂಥ ಆಜ್ಞೆ ಮಾಡ್ಬೋದು. ಎರಡು ಒಂದು ವರ್ಷ ಮೀರಿದ ನಂತರ, ಡಿಕ್ರಿಯ ಡೇಟು ಎರಡು ವರ್ಷದ ನಂತರ ಮೀರಿದ ಮೇಲೆ ಹಾಕಿದರೆ ನೀವು, ಆಗ ಅವ್ರಿಗೆ ನೋಟಿಸ್ ಕಡ್ಡಾಯವಾಗಿ ಹೋಗಬೇಕಾಗತ್ತೆ. ಏಕ್ದಮ್ ಯಾವುದೇ ಒಂದು ಎಂಟ್ರಿ ಮಾಡ್ರು ಅಂದರೆ ಮಧ್ಯಂತರ ಆಜ್ಞೆಯನ್ನು ಕೋರ್ಟ್ ಮಾಡೋಕ್ಕೆ ಬರೋಲ್ಲ, ಆಯಿತಾ? ಇದು ಕಾನೂನು. ಆದರೆ ಇದಕ್ಕೆ ಹೊರತಾದ ಒಂದು ಲಿಮಿಟೇಷನ್ ಆ್ಯಕ್ಟಲ್ಲಿ ಪ್ರಾವಿಷನ್ ಇದೆ. ಆ ಲಿಮಿಟೇಷನ್ ಆ್ಯಕ್ಟಿನ ಪ್ರಾವಿಷನ್ನ ಎತ್ತಿ ಹಿಡಿದು ಸುಪ್ರೀಂಕೋರ್ಟ್ ಡಿಸಿಷನ್ ಕೊಟ್ಟಿದೆ. ಆ ಡಿಸಿಷನ್ ಅಂದರೆ ಸಿವಿಲ್ ಅಪೀಲು ಇನ್ನು ಇಪ್ಪತ್ತೆರಡು ನಲವತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು. ಇದು Bhudev Mallick alias Budeb Mallick and another ಮತ್ತು ರಂಜಿತ್ ಘೋಷಾಲ್ ಅಂಡ್ ಅದರ್ಸ್ ಅಂತ. ಇದು ಸುಪ್ರೀಂ ಕೋರ್ಟಲ್ಲಿ ಆಗಿರ್ತಕ್ಕಂಥ ಈ ಜನವರಿಲೇ, ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ಇದೇ ತಿಂಗಳಲ್ಲಿ ಆಗಿರ್ತಕ್ಕಂಥ ಜಡ್ಜ್ಮೆಂಟು. ಇದರ ಸಂಕ್ಷಿಪ್ತ ಹಿಸ್ಟ್ರಿ ಅಂದರೆ, ಇದು ಮೂಲತಃ ಸಿವಿಲ್ ಜಡ್ಜ್ ಕೋರ್ಟು ಹುಗ್ಲಿ, ಅಂದರೆ ಕಲ್ಕತ್ತಾದಲ್ಲಿರ್ತಕ್ಕಂಥ ಕೋರ್ಟಿಗೆ ಸಂಬಂಧಪಟ್ಟದ್ದು. ಅಲ್ಲಿ ಒಬ್ಬರು ಅರವತ್ತೈದನೇ ಇಸ್ವಿನಲ್ಲಿ ಒಂದು ದಾವಾ ಹಾಕ್ತಾರೆ. ಏನಂತ? ಡಿಕ್ಲರೇಷನ್ನು, ಸ್ವಾಧೀನ, ಪರ್ಮನೆಂಟ್ ಇಂಜಂಕ್ಷನ್ನು. ನಾನು ಓನರ್ ಅಂತ ಡಿಕ್ಲೇರ್ ಮಾಡಿ ಸ್ವಾಧೀನ ಕೊಡಿಸಿ ಮತ್ತು ಪರ್ಮನೆಂಟ್ ಇಂಜಂಕ್ಷನ್ ಕೊಡಿ ಅಂತ. ಅದು ಡಿಕ್ರಿ ಆಗುತ್ತೆ. ಅದು ಡಿಕ್ರಿ ಯಾವಾಗ ಆಗುತ್ತೆ ಅಂದರೆ ಎಪ್ಪತ್ತಾರನೇ ಇಸ್ವಿಲಿ ಆಗುತ್ತೆ, ಗೊತ್ತಾಯ್ತಾ? ಎಪ್ಪತ್ತಾರನೇ ಇಸ್ವಿಲಿ ಆದ ತಕ್ಷಣ ಅವರಿಗೆ ಸ್ವಾಧೀನ ಸಿಕ್ಕತ್ತೆ, ಅನುಭವಿಸ್ತಾ ಇರ್ತಾರೆ. ಅವ್ರು ತೀರೋಗ್ತಾರೆ, ವಾರಸ್ದಾರ ಇರ್ತಾರೆ. ವಾರಸ್ದಾರರ ವಿರುದ್ಧ ಮತ್ತು ಎದುರಾಳಿಗಳು ಯಾವಾಗ ಎರಡು ಸಾವಿರದ ಹದಿನಾರು ಹದಿನಾರು ಹದಿನೇಳರಷ್ಟೊತ್ತಿಗೆ ಅವ್ರು ತೊಂದರೆ ಕೊಡೋಕ್ಕೆ ಶುರು ಮಾಡ್ತಾರೆ. ಅಂದರೆ ನಲವತ್ತೊಂದು ವರ್ಷದ ನಂತರ ಪರ್ಮನೆಂಟ್ ಇಂಜೆಕ್ಷನ್ ಇತ್ತಲ್ಲ, ಆಗ ತೊಂದರೆ ಕೊಡೋಕ್ಕೆ ಶುರು ಮಾಡ್ತಾರೆ. ಅವರು ಭೂಮಿಗೆ ಬಂದು ಅತಿಕ್ರಮ ಪ್ರವೇಶ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಅವರಿಗೆ ಯಾವುದೇ ರೀತಿಯ ಆಸ್ತಿಯನ್ನು ಶಾಂತ ರೀತಿಯಿಂದ ಅನುಭವಿಸೋಕೆ ಬಿಡೋದಿಲ್ಲ. ಆಗ ನಲವತ್ತೊಂದು ವರ್ಷಗಳ ನಂತರ ಎರಡು ಸಾವಿರದ ಹದಿನೇಳರಲ್ಲಿ ಅವರ ವಾರಸುದಾರರು ಈ ಸಿವಿಲ್ ಕೋರ್ಟಿಗೆ ಹುಗ್ಲಿಗೆ ಎಕ್ಸಿಕ್ಯೂಷನ್ ಪಿಟಿಷನ್ ಹಾಕ್ತಾರೆ, ಅಂದರೆ ಅಮಲ್ ಜಾರಿ ಅರ್ಜಿ ಹಾಕ್ತಾರೆ. ನಮಗಿಂಥ ಇಸ್ವಿನಲ್ಲಿ ಯಾರು ಎಪ್ಪತ್ತಾರನೇ ಇಸ್ವಿಲಿ ಜಡ್ಜ್ಮೆಂಟ್ ಆಗಿತ್ತು, ಆ ಪ್ರಕಾರ ಸ್ವಾಧೀನ ಡಿಕ್ಲರೇಷನ್ ಆಗಿತ್ತು, ಡಿಕ್ ನಾವೇ ಓನರ್ ಆಗಿದ್ದೀವಿ, ಸ್ವಾಧೀನ ಇದೆ, ಆದರೆ ಪರ್ಮನೆಂಟ್ ಇಂಜೆಕ್ಷನ್ ಕೂಡ ಇತ್ತು, ಇವರು ತೊಂದರೆ ಕೊಡ್ತಿದ್ದಾರೆ, ಇವರಿಗೆ ಕಾನೂನು ಕ್ರಮ ತಗೊಳ್ಳಿ, ಇವರಿಗೆ ಅರೆಸ್ಟ್ ಅರೆಸ್ಟ್ ಮಾಡಿ ಇವರಿಗೆ ಅಂತೇಳಿ ಏಕ್ದಮ್ ಎಕ್ಸಿಕ್ಯೂಷನ್ ಪಿಟಿಷನ್ಲಿ ಒಂದು ಪ್ರಾರ್ಥನೆ ಮಾಡ್ತಾರೆ. ಆಗ ಅಲ್ಲಿ ಕೋರ್ಟು ನೋಟಿಸ್ ಕೊಡುತ್ತೆ ಅವರಿಗೆ. ಆ ನೋಟಿಸ್ ಕೊಟ್ಟು ಅವ್ರು ಬಂದು ಹಾಜರಾಗಿ ಒಂದೇ ಒಂದು ಡೇಟ್ ತೊಗೊಳ್ತಾರೆ, ಹಾ ನಾವು ಅಬ್ಜೆಕ್ಷನ್ ಹಾಕ್ತೀವಿ ಅಂತ. ಆದರೆ ಕೋರ್ಟು ಅಬ್ಜೆಕ್ಷನ್ಗೆ ಅವಕಾಶ ಇಲ್ದಲೆ ಅವ್ರನ್ನ ಮೂವತ್ತು ದಿನ ಸಿವಿಲ್ ಪ್ರಿಸನಿಗೆ ಕಳಿಸ್ಬೇಕು, ಅಂದರೆ ಜೈಲಿಗೆ ಕಳಿಸ್ಬೇಕು ಅನ್ನುವಂಥ ಆಜ್ಞೆ ಹೊರಡುತ್ತೆ. ಅದು ಅಲ್ಲಿಂದ ಹೈಕೋರ್ಟಿಗೆ ಬಂದು ಹೈಕೋರ್ಟಿಂದ ಸುಪ್ರೀಂ ಕೋರ್ಟಿಗೆ ಬಂದಿದೆ ಸಿವಿಲ್ ಅಪೀಲ್ ರೂಪದಲ್ಲಿ. ಈಗ ಈ ಸುಪ್ರೀಂ ಕೋರ್ಟು ಈ ಸಂದರ್ಭದಲ್ಲಿ ತ ಆ ವಿಷಯವನ್ನು ಪರಿಗಣನೆ ತಗೊಂಡು ವಿವರವಾಗಿ ಚರ್ಚೆ ಮಾಡಿ ಹೇಳಿದೆ. ಏನಂದರೆ, ಹೌದು, ಹನ್ನೆರಡು ವರ್ಷ ಇರ್ತಕ್ಕಂಥದ್ದು ಯಾವುದೇ ಡಿಕ್ರಿಯನ್ನು ಜಾರಿಗೆ ತರ್ತಕ್ಕಂಥದ್ದು, ಆದರೆ ಯಾವುದೇ ಇಂಜಂಕ್ಷನ್ನು ಅಥವಾ ಅನ್ ಇಂಜಂಕ್ಷನ್ ಅಂತಕ್ಕಂಥ ಆರ್ಡ್ರ್ ಇದೆ, ಅದು ಪರ್ಮನೆಂಟ್ ನೇಚರ್, ಶಾಶ್ವತವಾದಂಥ ಇಂಜಂಕ್ಷನ್ಗಳು ಯಾವುದೇ ರೀತಿಯಲ್ಲಿ ಇದ್ದರು, ಯಾರೋ ಒಬ್ಬರು ನಮ್ಮ ಆಸ್ತಿಗೆ ಬರಬಾರ್ದು, ಯಾರೋ ಒಬ್ಬರು ಈ ಕೆಲಸ ಮಾಡಬಾರ್ದು, ಯಾರೋ ಒಬ್ಬರು ಅಲ್ಲಿ ಹೋಗಬಾರ್ದು, ಈ ಥರದ ಒಂದು ಏನು ಶಾಶ್ವತವಾಗಿ ನಿಲ್ಲುವಂಥ, ಬಹುಕಾಲ ನಿಲ್ಲುವಂತಹ, ಶಾಶ್ವತವಾಗಿರುವಂತಹ ಪರ್ಮನೆಂಟ್ ಇಂಜಂಕ್ಷನ್ಗಳನ್ನು ಇಂಜಂಕ್ಷನ್ ಆಜ್ಞೆ ಮಾಡಿದರೆ, ನಿರ್ಬಂಧಕಾಜ್ಞೆ ಪಾಸ್ ಮಾಡಿದರೆ ಅದಕ್ಕೆ ಯಾವುದೇ ಕಾಲಮಿತಿ ಇಲ್ಲ, ಹನ್ನೆರಡು ವರ್ಷ ಅಪ್ಲೈ ಆಗಲ್ಲ ಅಂತ. ಅದಕ್ಕೆ ಅದು ಕೊಟ್ಟಂಥ ಉದಾಹರಣೆ ಈ ಆರ್ಟಿಕಲ್ ನೂರ ಮೂವತ್ತಾರು ಲಿಮಿಟೇಷನ್ ಆ್ಯಕ್ಟು, ಕಾಲಮಿತಿ ಕಾಯ್ದೆ ಆರ್ಟಿಕಲ್ ನೂರ ಮೂವತ್ತಾರು ಹೇಳುತ್ತೆ. ಅಲ್ಲಿ ಇದು ಏನು ಹೇಳುತ್ತೆ ಅಂದರೆ, provided that an application for the enforcement or execution of a decree granting perpetual injunction shall not be subject to any period of limitation ಅಂತ ಹೇಳುತ್ತೆ. ಅಂದರೆ ಯಾವುದೇ ಅಮಲ್ಜಾರಿ ಆಜ್ಞೆ, ಪರ್ಪೆಚುವಲ್ ಇಂಜಂಕ್ಷನ್, ಶಾಶ್ವತ ನೇಚರ್ ಇರ್ತಕ್ಕಂಥ ಶಾಶ್ವತವಾದಂಥ ಯಾವುದೇ ಇಂಜಂಕ್ಷನ್ ಆರ್ಡರ್ ಆಗಿದ್ದರೆ ಅದಕ್ಕೆ ಲಿಮಿಟೇಷನ್ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದೆ. ಅದನ್ನು ಉದಾಹರಿಸಿ ಸುಪ್ರೀಂಕೋರ್ಟ್ ಹೇಳಿದೆ, ಅವರು ನಲವತ್ತೊಂದು ವರ್ಷ ಬಿಟ್ಟಾರ ಬರಲಿ, ಐವತ್ತೊಂದು ವರ್ಷ ಬಿಟ್ಟ ಬರಲಿ, ಆದರೆ ಅದು ಪರ್ಮನೆಂಟ್ ಇಂಜಂಕ್ಷನ್ನು, ಪರ್ಪೆಚುವಲ್ ಇಂಜಂಕ್ಷನ್ನು, ಶಾಶ್ವ ಶಾಶ್ವತವಾಗಿ ಜಾರಿಲಿರ್ತಕ್ಕಂಥ ಒಂದು ಆಜ್ಞೆ ಅದು ಕೋರ್ಟಿಂದ ಮಾಡಿರ್ತಕ್ಕಂಥದ್ದು. ಅದನ್ನು ಜಾರಿಗೆ ತರೋದಕ್ಕೆ, ಕೋರೋದಕ್ಕೆ, ಎದುರಾಳಿ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ಯಾವ ಬೇಕಾದ್ರೂ ಕ್ರಮ ಕೈಗೊಳ್ಬೋದು. ಅದಕ್ಕೆ ತಕ್ಕ ಶಿಕ್ಷೆಯನ್ನು ಅವ್ರು ಅನುಭವಿಸ್ಬೇಕಾಗತ್ತೆ. ಆ ಥರ ಆ ಒಂದು ಆಜ್ಞೆಯನ್ನು ಮೀರಿದವರು ಆ ಅರ್ಜಿ ಹಾಕೋದಕ್ಕೆ ಯಾವುದೇ ಕಾಲಮಿತಿ ಇಲ್ಲ ಈ ಒಂದು ಆರ್ಟಿಕಲ್ ಪ್ರಕಾರ ಅನ್ನುವಂಥ ಒಂದು ತೀರ್ಪನ್ನು ಕೊಟ್ಟಿದೆ. ಮತ್ತು ತೀರ್ಪನ್ನು ಕೊಡ್ತಾ ಒಂದು ಕಿವಿ ಮಾತನ್ನು ತಳಗಡೆ ಕೋರ್ಟ್ಗಳಿಗೆ ಹೇಳಿದೆ, ಒಂದು ಹೈಕೋರ್ಟ್ಗೆ ಮತ್ತು ಅವರು ತಳಗಡೆ court civil judge court Hooghly ಕೂಡ ಹೇಳಿದೆ. ಏನಂದರೆ, ಅವರು ಬಂದು ಎರಡು ವರ್ಷದ ನಂತರ, ಅದು ನಲವತ್ತೊಂದು ವರ್ಷದ ನಂತರ ಬಂದರು, ತಾವು ನೋಟಿಸ್ ಕೊಟ್ಟರಿ, ಅವ್ರು ಅಪಿಯರ್ ಆದರು, ಅವರಿಗೆ ಅಬ್ಜೆಕ್ಷನ್ ಹಾಕಿ ಅವರ ಆರ್ಗ್ಯುಮೆಂಟ್ ಏನು ಅಂತ ಹೇಳೋದಕ್ಕೊಂದು ಅವಕಾಶ ಕೊಡಬೇಕಿತ್ತು, ನೀವು ಕೊಟ್ಟಿಲ್ಲ, ಆದ್ದರಿಂದ ವಾಪಸ್ ಕಳಿಸ್ತಾ ಇದ್ದೀವಿ, ದಯವಿಟ್ಟು ಅವ್ರಿಗೆ ಅವಕಾಶ ಕೊಡಿ ಅನ್ನುವಂಥ ಮಾತನ್ನು ಹೇಳಿದೆ. ಮತ್ತು ನಾವಿಲ್ಲೇನು ಶಾಶ್ವತವಾದ ಈ ಥರ ನಿರ್ಬಂಧಕಾಜ್ಞೆಗಳಿಗೆ ಯಾವುದೇ ಕಾಲಮಿತಿ ಇಲ್ಲ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಂಡು ಆರ್ಡರ್ ಪಾಸ್ ಮಾಡಿ, ಗೊತ್ತಾಯ್ತಾ ಅಂತ ಹೇಳ್ತಾ, ಮತ್ತು ಸುಪ್ರೀಂಕೋರ್ಟ್ ರಿಜಿಸ್ಟ್ರಿಗೆ ಒಂದು ಡೈರೆಕ್ಷನ್ ಕೊಟ್ಟಿದೆ. ಈ ಜಡ್ಜ್ಮೆಂಟ್ನ ಕಾಪಿಯನ್ನು ಎಲ್ಲ ಹೈಕೋರ್ಟ್ಗಳಿಗೆ ಕಳಿಸಿ, ಅವರು ತದನಂತರ ಎಲ್ಲ ಜಿಲ್ಲಾ ನ್ಯಾಯಾಲಯಗಳಿಗೆ ಇದನ್ನು ಕಳಿಸಲಿ, ನೋಟಿಫೈ ಮಾಡಲಿ ಅನ್ನುವಂಥ ಒಂದು ಮಹತ್ತರವಾದ ತೀರ್ಪನ್ನು ಕೊಟ್ಟಿದೆ. ಈ ತೀರ್ಪಿನ ಪ್ರಕಾರ ಯಾರಿಗೇ ಆಗಲಿ ಯಾವುದೇ ಪರ್ಮನೆಂಟ್ ಶಾಶ್ವತ ಒಂದು ಏನು ಗುಣವುಳ್ಳಂಥ, ಶಾಶ್ವತವಾಗಿ ಜಾರಿಲಿರ್ತಕ್ಕಂಥ ಒಂದು ಆಜ್ಞೆ, ಪರ್ಪೆಚುವಲ್ ಇಂಜಂಕ್ಷನ್ ಅಂದರೆ ಇಂಜಂಕ್ಷನ್ನೇ ಆಯಿತಾ, ಅದು ಸಿಕ್ಕಿದರೆ ಯಾವುದೇ ಯಾವುದೇ ಸಾಲಿನಲ್ಲಿ ಯಾವುದೇ ವರ್ಷದಲ್ಲಿ ಸಿಕ್ಕಿದ್ರೂ ಕೂಡ ಎಷ್ಟೇ ಅವಧಿಯಾದರೂ ಅದು ನಂತರದಲ್ಲಿ ತಾವು ಜಾರಿಗೆ ತರಬಹುದು. ನಲ್ವತ್ತು ವರ್ಷ ಆಗಲಿ, ಐವತ್ತು ವರ್ಷ ಆಗಲಿ, ಅರವತ್ತು ವರ್ಷ ಆಗಲಿ ತರ್ಬೋದು. ಈ ಲಿಮಿಟೇಷನ್ ಆ್ಯಕ್ಟಿನ ಈ ಒಂದು ಏನು ಆರ್ಟಿಕಲ್ ನೂರ ಮೂವತ್ತಾರೇನಿದೆ ಅದು ಸಹಾಯ ಮಾಡುತ್ತೆ, ಅದನ್ನು ಉಪಯೋಗಿಸ್ಕೊಂಡು ಜಾರಿಗೆ ತರ್ಬೋದು ಅನ್ನುವಂಥ ತೀರ್ಪನ್ನು ಕೊಟ್ಟಿದೆ. ಆದ್ದರಿಂದ ಯಾರ್ಯಾರಿಗೆ ಈ ಪರ್ಪೆಚುವಲ್ ಇಂಜಂಕ್ಷನ್ ಅಂದರೆ ಶಾಶ್ವತ ಗುಣವುಳ್ಳಂಥ, ಶಾಶ್ವತವಾಗಿ ಯಾವತ್ತಾದರೂ ಜಾರಿಗೆ ತರಬಹುವಂಥ ಆಜ್ಞೆಗಳನ್ನು ಪಡೆದಿರ್ತಕ್ಕಂಥವ್ರು ಎಷ್ಟು ವರ್ಷಗಳ ನಂತರವಾದರೂ ಆ ಒಂದು ಜಡ್ಜ್ಮೆಂಟನ್ನು ಜಾರಿಗೆ ತರ್ಬೋದು, ಎಕ್ಸಿಕ್ಯೂಟ್ ಮಾಡ್ಬೋದು, ಎದುರುಗಡೆಯವರು ಆ ಪ್ರಕಾರ ನಡ್ಕೊಳ್ದೇ ಹೋದರೆ ಅನ್ನುವಂಥ ಒಂದು ವಿಷಯ. ಈ ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.